ನಮಸ್ಕಾರ, welcome back to Chandana and Santhosh.
ಮತ್ತ ನಾವು ನಮ್ಮ ಕಾರ್ದಾಗ ಕೂತ ಇನ್ನೊಂದು ದಿನ, ಇನ್ನೊಂದು ಡೆಸ್ಟಿನೇಷನ್, ಮತ್ತೆ ನಿಮ್ಗೆ ಇನ್ನೊಂದು ವ್ಲಾಗ್.
ಇವತ್ತು Shopping ಹೋಗ್ತಾ ಇದೀವಿ. ಇವತ್ತು ಜುಲೈ 4 ಇಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ರಜಾ ಇದೆ ಇವತ್ತು. ಅದಕ್ಕೆ Shopping ಹೋಗ್ತಾ ಇದೀವಿ ನಾವು. ಇಲ್ಲೇ ನಮ್ಮ ಮನೆ ಹತ್ರ ಔಟ್ಲೆಟ್, ಪ್ರೀಮಿಯಂ ಔಟ್ಲೆಟ್ಸ್ ಇದೆ. ಇಲ್ಲಿ ಮಾಲ್ಗೆ ಔಟ್ಲೆಟ್ಸ್, ಪ್ರೀಮಿಯಂ ಔಟ್ಲೆಟ್ಸ್ ಅಂತಾನು ಅಂತಾರೆ. ಅಂದ್ರೆ ಏನಂತಾರೆ ಅದು, ಹೋಲ್ಸೇಲ್ ಅಲ್ಲಿ ಸಿಗುತ್ತೆ ಅಂತಾರಲ್ಲ. ಈಗ ನೈಕಿ ಇದಿದ್ರೆ ನೈಕಿ ಶೋರೂಮ್ಗೆ ಹೋದ್ರೆ ಆತರ. ಈಗ ಹೋಗ್ತಾ ಇದೀವಿ. ಹಿಂಗಿದೆ. ಆಮೇಲೆ ನಿನ್ನೆ ಇದು ಫೈರ್ ವರ್ಕ್ಸ್ ಹೋಗಿ ಲೇಟ್ ಆಗಿತ್ತು, ಬಂದು 12 ಓ ಕ್ಲಾಕ್ ಆಗಿತ್ತು ಮಲ್ಕೊಳ್ಳೋ ಅಷ್ಟ್ರಲ್ಲಿ.
ಇವತ್ ಮುಂಜಾನೆ 10ಕ್ಕೆ ಹೋಗೋಣ ಅನ್ಕೊಂಡಿದ್ವಿ, ಕರೆ ಈಗ ಒಂದ್ ಆಗತೈತ.
1 ಓ ಕ್ಲಾಕ್ ಆಗ್ತಾ ಇದೆ. ಬಿಸಿಲು, ಫುಲ್ ಬಿಸಿಲು ಇಲ್ಲೆಲ್ಲ. ಹೊರಗಡೆ ಹೋಗಕ್ಕೆ ಆಗಲ್ಲ, ಅಷ್ಟು ಬಿಸಿಲು. ಒಂಥರ ಎಸಿಗೆ ಹೋದ್ರೆ ಸಾಕಪ್ಪ ಅಂತ ಅನ್ಸುತ್ತೆ ಹೊರಗಡೆ ಹೋದ್ರೆ, ಹಂಗಿದೆ. ಬೆಳಗ್ಗೆ ಒಂದ್ 10 o'clock, 9 o'clock ತನಕ ಓಕೆ ಇರುತ್ತೆ, ಅದಾದ್ಮೇಲೆ ಫುಲ್ ಬಿಸಿಲು. ಇಲ್ಲಿ ಬಂದ್ವಿ. ಈ ತರ ಒಂದ್ರ ಪಕ್ಕ ಒಂದ್ ಅಂಗಡಿ ಇರ್ತವೆ. ಫುಲ್ ಉದ್ದಕ್ಕೂ ಹಿಂಗೆ ಅಂಗಡಿಗಳು, ಒಂದೇ ಫ್ಲೋರ್ ಇರುತ್ತೆ. ಹೇಳಿ. ಶೆಕಿ. ಹಾ, ನಾವು ಫಸ್ಟ್ ಇವಾಗ ಟಾಮಿ ಹಿಲ್ಫಿಗರ್ ಬ್ರ್ಯಾಂಡ್ ಬಂದಿದೀವಿ. ಇಲ್ಲಿ ಆಕ್ಚುಲಿ ಇಂಡಿಯಾದಲ್ಲಿ ಸಿಗೋ ತರ ಇಂಟ್ರೆಸ್ಟಿಂಗ್ ಅಂತ ಅನ್ಸಲ್ಲ ನಮ್ಗೆ ಇಂಡಿಯನ್ಸ್ಗೆ. ಬಟ್ ಅದ್ರಲ್ಲೇ ಹುಡುಕ ಒಂಥರ ಸಿಂಪಲ್ ಆಗಿರ್ತಾವ. ನಾವು ಸ್ವಲ್ಪ ದಾಮ್ ಧೂಮ್ ಅಲ್ವಾ ಇಂಡಿಯನ್ಸು. ಇಲ್ಲಿ ಬಂದು ಎಲ್ಲ ಫುಲ್ ಡ್ರೆಸ್ಸಿಂಗ್ ಸ್ಟೈಲ್ ಚೇಂಜ್ ಆಗ್ಬಿಡುತ್ತೆ, ಯಾಕಂದ್ರೆ ಎಲ್ಲ ಸಿಂಪಲ್ ಸಿಂಪಲ್ ಪ್ಲೇನ್ ಬಟ್ಟೆಗಳು ಇವ್ರದ್ದು. ನಾನ್ ಪರ್ಸ್ನಲಿ ಹಂಗೆ ಹಾಕೊಳ್ಳೋದು.
ಏನ?
ಬಟ್ ಪ್ಲೇನ್ ತಾನೇ ನಾನು ಹಾಕೋದು.
ಏನ?
ಏನೋ ನಂಗೆ ಗೊತ್ತಿಲ್ಲ. ಇವಾಗ ನಾವು ರೀಬಾಕ್ ಬಂದ್ವಿ. ಇಲ್ಲಿ ತುಂಬಾ ಆಫರ್ಸ್ ಇದೆ ಆಕ್ಟಿವ್ ವೇರ್ಗೆಲ್ಲ. ಸೊ ಎಲ್ಲಾರ್ಗು ಆಕ್ಟಿವ್ ವೇರ್ ತಗೊಂಡ್ವಿ. ಇವ್ರ ಅಪ್ಪ ಅಮ್ಮಗೆ ಬೀಚ್ಗೆ ಹೋದಾಗೆಲ್ಲ, ಅವರು ಜನರಲಿ ಇಂಡಿಯಾಲ್ಲಿ ಹಾಕೊಳ್ಳಲ್ವಲ್ಲ ಆಕ್ಟಿವ್ ವೇರ್, ಅದಕ್ಕೆ ಇಲ್ಲಿ ತಗೊಂಡ್ವಿ. ಏನಾದ್ರು ತಗೋ ತಗೋ ಅಂದ್ರೆ ಈ ಸ್ಯಾಮು ಏನು ಬೇಡ ಏನು ಬೇಡ ಅಂತಾನೆ ಯಾವಾಗ್ಲೂ. ಅದಕ್ಕೆ ಇವಾಗ ಏನಕ್ ತಗೋತಾ ಇದ್ದಾನೆ ಅಂದ್ರೆ, ನಮ್ಗೆ ಇನ್ನ $30 ತಗೊಂಡ್ರೆ $30 ಆಫ್ ಆಗುತ್ತೆ. ಆ ಆಫ್ ಆಗುತ್ತೆ ಅಂತ ಇವಾಗ ತಗೊಂತಾ ಇದ್ದಾನೆ. Otherwise he doesn't buy anything. I have to force him so much. ಈಗ ಏನೋ ಟ್ರೈ ಮಾಡಕ್ ಹೋಗಿದೆ, ನೋಡೋಣ.
ಮೇಡಮ್ Shopping ಹಂಗ ಕಂಟಿನ್ಯೂ ಮಾಡ್ಬೇಕಾದ್ರ ನಾವು ಅವ್ರಿಗಂತ ಹೋಗಿ ಕೋಲ್ಡ್ ಕಾಫಿ ತಗೊಂಬಂದಿನಿ. ಯಾಕಂದ್ರ ಮೇಡಮ್ ಯಾಕೋ ಸೆಕೆ ಆಗತ್ತಂತ ಹಂಗ Shopping ಮಾಡಕ್ ಆಗ್ತದ.
ಜಾಸ್ತಿ ಡೌ ಮಾಡ್ಬೇಡ. ಇವ್ರಿಗೋಸ್ಕರ ಕಾಫಿ ತಗೋಬರಕ್ ಹೋಗಿ ನನಗೂ ತಂದು.
ಭಾರಿ ಇದ್ಯಾ.
ಬಾರೆ. ಇವಾಗ ಅಮೆರಿಕನ್ ಈಗಲ್.
ನಮ್ಮ ಅಪ್ಪಾಗ ಇಲ್ಲಿ ಬಂದ್ ಅರವಿ ನೋಡಪ್ಪ ಅಂತಂದ್ರ ಇಲ್ಲಿ ಗಿಡ ನೋಡ್ಕೊತ ನಿಂತಾರ ಅವ್ರು.
ಅದು ಪ್ಲಾಸ್ಟಿಕ್.
ಏ, ಒಂದ್ ಕೆಲ್ಸ ಮಾಡ್ ನಾನು.
ಏನ್?
ಪ್ಲಾಸ್ಟಿಕ್ ಅಂತ.
ಓಯ್, ಇಲ್ಲ.
ಹೌದು.
ನ್ಯಾಚುರಲ್ ಅವನು.
ಮೇಡಮ್ಗ ಚಲೋ ಕ್ವಾಲಿಟಿ ಬೇಕು, ಚೀಪು ಬೇಕು, ಮತ್ತೇನು ರಿಕ್ವೈರ್ಮೆಂಟ್?
ಮತ್ತೆ ಅಷ್ಟೇ, ಚೆನ್ನಾಗಿರ್ಬೇಕು.
ಅದೆಲ್ಲ ಸಿಗಂಗಿಲ್ಲ. ಸೊ ನಾವ್ ಇವತ್ ಹಿಂಗ ಅಡ್ಡಾಡಿ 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 ಮನಿಗ್ ಹೋಗ್ತೇವಂತ. ಓಕೆ, ಸೊ ಈಗ 2 ತಾಸ ಆದ್ಮೇಲೆ ಮೇಡಮ್ ಇಟ್ಟು ಗೋಳೆ ಮಾಡ್ಯಾರ. ಈಗ ಇದನ್ನೆಲ್ಲಾ ಟ್ರೈ ಮಾಡ್ಬೇಕಂತ. ಟ್ರೈ ಮಾಡಿ ಅದ್ರಾಗಿಂದ ಒಂದ್ ಅಥವಾ ಎರಡ್ ತಗೋತಾರ ಇಲ್ಲ.
That's how shopping works.
ಅಂದ್ರೆ ಇದು ನಮ್ಗೇನ್ ಅರ್ಥ ಆಗಂಗಿಲ್ಲ. Shopping ಅಂದ್ರೆ ಹೋಗೋದೈತಿ, ತಗೊಳೋದೈತಿ, ಹೋಗೋದೈತಿ, ಅಷ್ಟ ಮುಗೀತು.
ಇವನ್ ಪ್ರಕಾರ Shopping ಅಂದ್ರೆ ಹೋಗಿ ಅಲ್ಲೇ ಇರುತ್ತೆ, ಅದನ್ನ ತಗೊಂಡು ಬಂದ್ಬಿಡೋದು ಅಂತ.
ಎಸ್.
3 ವರ್ಷ ಆಯ್ತು ಮದ್ವೆ ಆಗಿ. What Sam and US ಅವ್ರು ಯಾರಾದ್ರೂ ನೋಡ್ತಾ ಇದ್ರೆ, ಅಮೇರಿಕನ್ ಈಗಲ್ ಅಲ್ಲಿ ಬೆಸ್ಟ್ ಜೀನ್ಸ್ ಸಿಗುತ್ತೆ ನಮ್ ಇಂಡಿಯನ್ ಬಾಡಿ ಟೈಪ್ಗೆ.
ಈಕೆ ಇಲ್ಲಿ ಸೇರ್ತತಂದ ಎಲ್ಲಾರು.
ಇಲ್ಲ, ನನ್ಗೂ ಯಾರೋ ಬೇರೆ.
ಇವ್ರೇನ್ ರೊಕ್ಕಾನು ಕೊಟ್ಟಿಲ್ಲ, ಫಾಲ್ತು ಅಡ್ವರ್ಟೈಸ್ ಮಾಡ್ಕೊತ ಅಡ್ಡಾಡ.
ನಮ್ಮ ಅತ್ತೆ ಮಾವ ಫುಲ್ ಡಿಪ್ರೆಷನ್ ಅಲ್ಲಿ ಕಾಯ್ತಾ ಇದಾರೆ. ಆಲ್ಮೋಸ್ಟ್ 1 ಅವರ್ ಆಯ್ತು ವೇಟ್ ಮಾಡ್ತಾ ಇದ್ರು. ಆಯ್ತು, ಇದು ನಂದು ತಗೊಂಡಿರೋದು.
ನಡಿ.
ಹೌದು. Are you happy?
Yes, thank you. I am very very happy that Shopping ಈಗ ವಾಪಸ್ ಹೋಗ್ತೀವಿ ಅಂತ ಅದಕ್ಕಿಂತ ದೊಡ್ಡ ಖುಷಿ.
I got something. ನಾವಿವಾಗ ನೈಕಿಗ್ ಬಂದಿದೀವಿ. ಸ್ಯಾಮ್ಗೆ ಜಾರ್ಡನ್ಸ್ ನೋಡ್ತಾ ಇದೀವಿ. ಟ್ರೈ ಮಾಡ್ತಾ ಇದ್ದಾನೆ. ಈ ತರ ಇದೆ. My selection.
ಆ?
My selection.
ಎಲ್ಲಾರ್ಗೂ ಗೊತ್ತೈತಿ ನನ್ ಸೆಲೆಕ್ಷನ್ ಚಲೋ ಐತಿ.
<laughs>
ಅಂದ್ರ ನಿಂದು ಚಲೋನ ಐತಿ.
<laughs> ಇದು ಇನ್ನೊಂದು ಟ್ರೈ ಮಾಡು ಅಂತ ಹೇಳ್ದೆ ನಾನು. ಈ ತರ ಇದೆ. I think this is better. ನನ್ಗೆ ಇದಿಷ್ಟ ಆಯ್ತು ಪ್ರೀವಿಯಸ್ಗಿಂತ. ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ಇದು ಸ್ವಲ್ಪ ರೆಡ್ ಶೇಡ್ ಇರೋದಕ್ಕೆ ಚೆನ್ನಾಗ್ ಅನ್ಸ್ತಾ ಇದೆ. It's more attractive, I feel. But ಸ್ವಲ್ಪ ವೈಟ್ ಏನೋ ಟೂ ಬ್ರೈಟ್ ವೈಟ್ ಆಗೋಯ್ತು.
ನಾವ್ ಯಾವ್ದ್ ತಗೊಳತ್ತೀವಿ ಅಂತ ಗೆಸ್ ಮಾಡಿದ್ರೇನು? ನಾವ್ ಏನು ತಗೊಳಂಗಿಲ್ಲ.
ಯಾವ್ದು ತಗೊಂತ ಇಲ್ಲ.
ಯಾಕಂದ್ರ
ಇವನು ಫೀಲಿಂಗ್ ಬಂದಿಲ್ವಂತೆ ಅದಕ್ಕೆ.
ಅದು ನನ್ನ ಕಾಲ್ಗ್ ಹಾಕದಾಗ ಸೋಲ್ ಕನೆಕ್ಟ್ ಆಗ್ಲಿಲ್ಲ ಅದಕ್ಕ. ಸೊ ಮೇಡಮ್ ಬಾಳ ಕಷ್ಟಪಟ್ಟ ಲೇಸ್ ಕಟ್ಕೊಂಡ ಶೂ ಟ್ರೈ ಮಾಡತ್ತಾರ. ತಗೋತೇನೋ ಆಯ್ತ ಶೂ?
ಫುಲ್ ಸ್ಟೋರಿ ಹೇಳ್ಬೇಕು ನೀನು.
ಅಂದ್ರ ಈಗ ಈಕಿಗ್ ಬೇಕಾಗಿರೋ ಶೂ ಅಲ್ಲಿದು, ಬಟ್ ಬರೇ ಸೈಜ್ ನೋಡಕತ್ತೇಳ ಬಂದಾಳ.
ಈಗ ನಡೀತಾ ಇದೆ.
ಅದೇನಾರೇ ನಮ್ಮ ಅಪ್ಪಗಾರ ಸಾಕಾಗೋಗೈತೆ. ಈಗ ಸುಮ್ಮ ವಿಡಿಯೋ ಆನ್ ಐತಂತ ನಗತ್ತಾರ ಕರೆ. ಎಲ್ಲಿ ಎಲ್ಲಿ ಬಂದ್ ಸಿಕ್ಕಾಕೊಂಡ್ಬಿಟ್ಟಿನಿ ಅಂತ ಅನ್ಸತೈತ ಅವ್ರಿಗೆ.
ಅಲ್ಲ, ಇದು ವಿಡಿಯೋನಾಗೆ.
ನಂಗ ಸೇರಿಲ್ಲ ಅಂದ್ಕೂಡ್ಲೆ ಅದನ್ನೇ ಟ್ರೈ ಮಾಡಿ ಈಗ ಲಾಸ್ಟಿಗೆ ಅದನ್ನ ತಗೊಂಡೇ ತಗೋತಾಳ ಅಂತ ನಂಗೆ ಯಾಕೋ ಗ್ಯಾರಂಟಿ ಅದ.
ಅದೇನೋ ಗೊತ್ತಿಲ್ಲ.
ನಾ ಬ್ಯಾಡ ಅಂದ್ಕೂಡ್ಲೆ ಅದ ಮಾಡೋದ.
ಚೆನ್ನಾಗಿಲ್ವಾ ಹೇಳಿ, all the girls who are watching. ಇವಾಗ ನಂಗೆ ಹಶ್ವಾಗಿ ನಾನು ಹೋಗ್ಬಿಡ್ತೇನೆ ಅನ್ಸ್ತಾ ಇದೆ.
ಅಷ್ಟ್ ಈಸಿಯಾಗಿ ಹೋಗಂಗಿಲ್ಲ ಅಂತ ನಂಗೆ ಗೊತ್ತು.
ಅಯ್ಯೋ.
ಆಯ್ ಸ ಸ ಸ ಸ ಅನ್ನತಾಳ. ನಾನ್ ಮಾಡೋನು? ಅಂಗಡಿಗೆ ಬಂದ್ ಅಂಗಡಿಗೆ ಹೋದ್ಮೇಲೆ ತಿನ್ನಕಾಗುಲ್ಲ.
ನಿನ್ನೆ ತಿಂತೀನಿ ಇವಾಗ.
ಮನೆಗೆ ಹೋಗೋದ್ ಬೆಟರ್.
ಇದು ಇಂಡಿಯನ್ ಹೋಟೆಲ್ ಬಂದ್ವಿ, ಅದು ಕ್ಲೋಸ್ಡ್. ಇವತ್ತು 4 ಜುಲೈ ಅಂತ ಎಲ್ಲ ಕಡೆ ಕ್ಲೋಸ್ಡ್. ಸೊ ಅದಕ್ಕೆ ನಾನು ಇವಾಗ ಇವನ್ನೇ ಫ್ರೈ ಮಾಡ್ಕೊಂಡು ತಿಂತೀನಿ.
Okay friends, nice meeting you.
ಈಗ ಅರ್ಜೆಂಟ್ ಆಗಿ ಏನಾದ್ರು ಕೊಡಿಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ ಅನ್ಸ್ತಾ ಇದೆ. ಇಲ್ಲ ಒಂಚೂರು.
ನೀ ತಿಂಡಿ ತಂದ್ಮೇಲೆ ತಿರುಗಿ ಬರ್ತೀನಿ.
ನೆಲ್ಲಿಕಾಯಿ ತಗೋ.
ಓಕೆ, ಅಡ್ಜಸ್ಟ್ ಮಾಡ್ಕೋಬಹುದು.
ಮೆಂಟಾಸ್ ತಗೋ.
ಮೆಂಟಾಸ್ ಬೇಡ. ಇದೇನೋ ನಲ್ಲಿಕಾಯಿದು, ಡ್ರೈ ನಲ್ಲಿಕಾಯಿಗೆ ಖಾರ ಹಾಕಿರೋದು. ಇದನ್ನೇ ಇವಾಗ ಅಡ್ಜಸ್ಟ್ ಮಾಡ್ಕೊಬೇಕು ಟು ಸರ್ವೈವ್.
ಮೆಕ್ಸಿಕನ್ ನೋಡ್ಲಾ ನೀರ್.
ಅದು ಓಪನ್ ಇರಲ್ಲ. ಈ ತರ ಇದೆ, ಚೆನ್ನಾಗಿದೆ. ನಾನು ಆಪ್ಷನ್ ಕೊಡ್ತಾ ಇದ್ದೀನಿ, ಇಲ್ಲಿಂದ ಮನೆ 20 ಮಿನಿಟ್ಸ್ ಇದೆ, ಹೋಗಿ ಮಾಡ್ಕೊಂಡ್ ತಿನ್ಬೋದು ಅಂತ. ಇವನ್ಗೆ 50 minutes drive, 50 minutes to 1 hour drive ಮಾಡ್ಕೊಂಡು ಹೋಗಿ ಹೊರಗಡೆನೆ ತಿನ್ನೋದಿದೆ. ಏನ್ ಮಾಡೋಣ ಇಂಥವ್ರಿಗೆ? ಈಗ ಫುಲ್ ಡಿಸ್ಕಷನ್ ಆಗಿ ಮನೆಗೆ ಹೋಗೋದು ಅಂತ ಆಯ್ತು. ಅದಕ್ಕೆ ಇವನು ಮೆಜಾರಿಟಿ ತಗೊಂಡ್ವಿ, ಎಲ್ಲರಿಗೂ ಮನೆಗೆ ಹೋಗೋದಿತ್ತು. ಅದಕ್ಕೆ ಇವನು ಅಳ್ತಾ ಇದ್ದಾನೆ. ನಾನು $80ರಿಂದ $90 ಉಳಿಸ್ತಾ ಇದ್ದೀನಿ, ನಾವು ಮೂರ್ ಜನ ಸೇರಿ. You should be happy. Cost cutting ಮಾಡ್ತಾ ಇದೀವಿ.
Am I not looking happy?
ಈಗ you are looking very happy. ನೋಡಿ ಏನ್ ತಗೊಂತಾ ಇದ್ದಾನೆ ಅಂತ. ಏನ್ ತಗೊಂತಾ ಇದ್ಯಾ?
ನಾಳೆ ನಮ್ಮ ಕೊಲೀಗ್ ಮನಿಗ್ ಹೊಂಟಿವಿ. ಇಲ್ಲಿ ಯಾರ ಮನಿಗ್ ಹೋದ್ರು ಎಣ್ಣಿ ಕೊಡ್ಬೇಕ, ಅದಕ್ಕೆ ಎಣ್ಣಿ ತಗೊಳ.
ವೈನ್ ತಗೊಂತಾ ಇದ್ದಾನೆ. ಇಲ್ಲಿ ಎಲ್ಲೋದ್ರು ವೈನ್ ಬಾಟಲ್ ಎತ್ಕೊಂಡು ಹೋಗ್ಬೇಕು, or some drink you have to take and go. So he's buying wine. ಅದೇನಂತ ಕುಡಿತಾರೋ ಇದನ್ನ ಗೊತ್ತಿಲ್ಲ, ನನಗಂತೂ ಆಗಲ್ಲ. ಎಲ್ಲ ಗಂಟ್ಲೆಲ್ಲ ಸುಟ್ಟೋದಂಗಾಗುತ್ತೆ. ಅದ್ರ ಬದಲು ನೀರ್ ಕುಡಿಬೋದು.
ಆತ್ ನೀರ್ ಕುಡಿಯಕಂತ ನಡಿ.
ನಿಮ್ಮಮ್ಮಂಗೆ ಬಿಯರ್ ಬೇಕಂತ ನೋಡು.
ಕೊಡಸ್ಮ. ಹಾ, ಕುಡಿಲಾರ್ದನ ಕೊಡ್ತಾರ ಆಡ್ತಾರ ಕುಡಿದ್ರ.
ಇಲ್ಲೆಲ್ಲ ವೈನ್ ಇದೆ. ಈ ಕಡೆ ಎಲ್ಲ ಏನೇನೋ ಇದೆ, ಅದ್ ಏನಂತ ಕುಡಿತಾರೋ. ಈಗ ನಾವು ಹಾಲ್ ತಗೊಳಕ್ ಹೋಗ್ತಾ ಇದೀವಿ. ಸ್ಯಾಮು ಏನೋ ಪುದೀನ ಬೇಕಂತೆ, ಏನೋ ಪನ್ನೀರ್ ಮಾಡೋದಕ್ಕೆ, ಅದಕ್ಕೆ ಆ ಕಡೆ ಹೋದ. ಇದು ನಮ್ಮನೆ ಎದುರುಗಡೆನೆ ಇರೋ ಅಂಗಡಿ ಹ್ಯಾರಿಸ್ ಟೀಟರ್, ನಾವು ಹೇಳಿರ್ತೀವಿ ಬೇರೆ ವ್ಲಾಗ್ಸ್ ಅಲ್ಲಿ. ಹಿಂದೆ ನಮ್ಮ ಅತ್ತೆ ಮಾವ, ನಮ್ಮ ಅತ್ತೆ ಅಲ್ಲಿ ಬರ್ತಾ ಇದಾರೆ. ಇವಾಗ ಹಾಲ್ ತಗೊಳಕ್ ಹೋಗೋಣ. ಈ ತರ ಇರುತ್ತೆ milk. So I am taking this one whole milk. Thank you. ನಮ್ಮ ಅತ್ತೆ ಮಾವ ಏನೋ ಇಲ್ಲೆಲ್ಲ ಏನೇನೋ ಇಟ್ಟಿದ್ದಾರೆ, ನೋಡ್ತಾ ಇದ್ದಾರೆ. ನಾವು ಮಿಲ್ಕ್ ಇಲ್ಲಿಂದ ತಗೊಳ್ಳೋದು ಯಾವಾಗಲೂ. ಪ್ಲಾಸ್ಟಿಕ್ ಬಾಟಲ್ಸ್ ಅಲ್ಲಿ ಇರುತ್ತೆ, ದೊಡ್ಡ ದೊಡ್ಡ ಬಾಟಲ್ಸ್ ಅಲ್ಲಿ. ನಾವೇನ್ ಯೂಸ್ ಮಾಡಲ್ಲ ಜಾಸ್ತಿ ಮಿಲ್ಕು. ಇವರು ಟೀ ಕುಡಿತಾರಲ್ವಾ, ಅದಕ್ಕೆ.
Finally we found something to eat. ಇಲ್ಲ ನಮ್ಮ ಮನೆ ಹತ್ರ ಏನಿದು ಪ್ಯೂರ್ ಗ್ರೀನ್ ಅಂತ ಒಂದು ಸ್ಟೋರು ಈ ಥರ ಇದೆ. ಇಲ್ಲಿ ಅದು ಬೌಲ್ ಬರುತ್ತೆ, ಅಕಾಯಿ ಬೌಲು. ಅದರಲ್ಲಿ ಏನೋ ಅಕಾಯಿ ಅಂತ ಏನೋ ಫ್ರೂಟಲ್ಲಿ ಮಾಡ್ತಾರೆ ಅದು, ಮತ್ತು ಟೋಸ್ಟ್, ಬ್ರೆಡ್ ಟೋಸ್ಟ್ ಎಲ್ಲ ಸಿಗುತ್ತೆ. ಇವಾಗ ನಾವು ಅವಕಾಡೋ ಟೋಸ್ಟ್ ತೊಗೊಂಡಿದ್ದೀವಿ. ಸ್ವಲ್ಪ ಸರ್ವೈವ್ ಆಗೋಕ್ಕೆ ತಿನ್ನೋಣ ಅಂತ ಜಸ್ಟ್ ಟೂ ಹೇಳಿದ್ದೀನಿ, ಟೂ ಅವಕಾಡೋ ಟೋಸ್ಟ್ ಹೇಳಿದ್ದೀನಿ. ಅದನ್ನು ತಿಂದ್ಬಿಟ್ಟು ಇವಾಗ ಹೋಗೋದು.
ಅದ್ರ ತತ್ತಿ ಇಲ್ಲ.
ಹೆದರಿಸ್ಬಿಟ್ಟ, ಅವಕಾಡೋ ಟೋಸ್ಟಿಗೆ ಎಗ್ ಹಾಕ್ತಾರ ಅಂತ. ಅವಕಾಡೋ ಟೋಸ್ಟಿಗೆ ಎಗ್ ಯಾರು ಹಾಕ್ತಾರೆ?
ಏನ್ ಹೆಂಗೆ? ಹಿಂಗ್.
ಅವಕಾಡೋ ಟೋಸ್ಟಿಗೆ ಎಗ್ ಹಾಕ್ತಾರ?
ಹಾ.
ಬ್ರೆಡ್ ಮೇಲೆ ಎಗ್ ಹಾಕಿ.
ಹಾಫ್ ಆಮ್ಲೆಟ್ ಮಾಡಿ ಅವಕಾಡೋ ಟೋಸ್ಟ್ ಒಳಗೆ ಹಾಕಿ ಕೊಡ್ತಾರೆ. I'ma take a smoothie also.
ಇದ್ರ ಇಂಟೀರಿಯರ್ಸ್ ಚೆನ್ನಾಗಿದೆ. ಸ್ಮೂದಿ ತಗೋತೀಯ? ಏನು ಸ್ಮೂದಿ ತಗೋ. ಇದಕ್ಕೆ ಸ್ಮೂದಿ ಬೇರೆ ಬೇಕಂತೆ ಅದ್ರ ಜೊತೆ. ಅದಕ್ಕೆ ನೋಡಿ ಈ ಥರ ಬೌಲ್ಸ್ ಇರುತ್ತೆ ಇಲ್ಲಿ. ಮೇನು ಇದು ಹೆಲ್ದಿ ಅಂತ ಹೇಳ್ತಾರೆ. ಅದು ಹೆಂಗ್ ಹೆಲ್ದಿ ಅಂತ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಆ ಬೇಸಲ್ಲಿ ಫುಲ್ ಶುಗರ್ ಇರುತ್ತೆ. ಅದು ಬೇಸಿಕಲಿ ಐಸ್ ಕ್ರೀಮು. ಅಲ್ಲಿ ಇಲ್ಲಿ ಮರೂನ್ ಕಾಣಿಸ್ತಾ ಇದೆಯಲ್ವಾ, ಆ ಬೇಸ್ ಫುಲ್ ಐಸ್ ಕ್ರೀಮ್ ತರ ಫುಲ್ ಶುಗರ್ ಹಾಕಿರ್ತಾರೆ. I don't know how it is healthy. And ನಾವು he wants smoothie. ಸ್ಮೂದಿಯಲ್ಲಿ ಒಂದು 4 ಸ್ಪೂನ್ ಶುಗರ್ ಹಾಕಿರ್ತಾರೆ.
ಇಲ್ಲ, ಒಂದು ಅಕಾಯಿ ಬೋಲ್ತು.
It's the same, it's the same.
Yeah, I'll take acai bowl.
Yeah, we can take one bowl.
Yeah, very nice.
Actually ಎಲ್ಲರಿಗೂ ಫುಲ್ ಹಸಿವಾಗಿದೆ. ನಾವು ನಿನ್ನೆನೆ ಪ್ಲ್ಯಾನ್ ಮಾಡಬೇಕಾಗಿತ್ತು ಏನಾದರೂ ಬಾಕ್ಸ್ ಇಟ್ಕೊಂಡು ಹೋಗೋದಕ್ಕೆ. ನಮ್ಮದು ತಪ್ಪದು, ನಂದು ಮತ್ತೆ ಇವಂದು. ಈಗ ತಗೊಂಡ್ವಿ. ಇದೇನೋ ಬೌಲು, ಇದು ಅವಕಾಡೋ ಟೋಸ್ಟು. ಎಷ್ಟು ಶೃಂಗಾರ ಮಾಡಿ ಕೊಟ್ಟಿದ್ದಾರೆ.
ಏಟ ಇರ್ತದ ಇದಕ್ಕೆ ಎಷ್ಟು?
7. ಚೆನ್ನಾಗಿಲ್ಲ.
ಬ್ರೆಡ್ ಮೇಲೆ ಅವಕಾಡೋ ಹಾಕಿದ್ದೇನೆ.
ಬ್ರೆಡ್ ಕರೆಕ್ಟಾಗಿ ಟೋಸ್ಟ್ ಮಾಡಿಲ್ಲ. ಆಮೇಲೆ ಅವಕಾಡೋ ಸಾಲ್ಟ್ ಹಾಕಿಲ್ಲ.
ಏನೋ ಹಾಕಿಲ್ಲ, ಮ್ಯಾಲ ಒಂದು ಚಿಲ್ಲಿ ಫ್ಲೇಕ್ಸ್ ಕೊಡ್ತಾರೆ.
ಈ ಅವಕಾಡೋಗೆ ಲೆಮನ್ನು ಮತ್ತೆ ಸಾಲ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಈ ಬೌಲ್ ಟೇಸ್ಟ್. ಇದು ನೀರ್ ನೀರ್ ಇರಲ್ಲ, ಈಗ ನೀರಾಯ್ತು ಇವ್ರು ಕೊಟ್ಮೇಲೆ.
ಓಕೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಓಕೆ.
ನಾನೇನ್ ಫ್ರೂಟ್ ಅಷ್ಟೇ ತಿನ್ನು.
ಏನು ಇದಕ್ಕೆ $13. ಏನ್ ಚೆನ್ನಾಗಿದೆಯೋ.
ಏನೋ ಗಂಟಿಲ್ಲ ಇದ್ರಾಗ.
ಇದೆ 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 ತಗೊಂಡಿದ್ದು.
ಇದನ್ನೇ ತಿನ್ನತ್ತೀವಿ. ಈಗ ಹಸಿವಾಗೈತಂತ.
ಇವಾಗ ಇಲ್ಲಿಂದ ಮನೆಗೆ ಹೋಗೋದಷ್ಟೇ. ಇಲ್ಲಿಗೆ ನಮ್ಮ ವ್ಲಾಗ್ ಮುಗೀತಾ ಇದೆ. See you in the next vlog. ನಾವು ಜಾಸ್ತಿ ಬೋರ್ ಮಾಡಿಲ್ಲ ಅಂತ ಅನ್ಕೊತಾ ಇದ್ದೀನಿ. ಮಾಡಿದರೆ forgive us. This was our whole day. See in the next vlog. Bye.